ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ತರಗತಿಗಳನ್ನು ನೋಡಲು ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಪ್ಲೇಸ್ಟೋರ್ನಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಳ್ಳಿ.
ಯಾವ ಸ್ಥಳದಲ್ಲಿರುವ ಷೇರು ಮಾರುಕಟ್ಟೆಗೆ ದಲಾಲ್ ಸ್ಟ್ರೀಟ್ ಎನ್ನುತ್ತಾರೆ? ಯಾವ ಸ್ಥಳದಲ್ಲಿರುವ ಷೇರು ಮಾರುಕಟ್ಟೆಗೆ ದಲಾಲ್ ಸ್ಟ್ರೀಟ್ ಎನ್ನುತ್ತಾರೆ? ಸರಿಯಾದ ಉತ್ತರ ಮುಂಬೈ. ಮುಂಬೈ ಷೇರು ಮಾರುಕಟ್ಟೆಗೆ ದಲಾಲ್ ಸ್ಟ್ರೀಟ್ ಎಂದು ಕರೆಯುತ್ತಾರೆ. ಮಹಾಕ್ಷತ್ರಿಯ ಇದು ಯಾರು ಬರೆದ ಕೃತಿ? ನೋಡಿ, ಕುವೆಂಪು, ದೇವುಡು, ದೇ ಜವರೇಗೌಡರು, ಪುತಿನ. ಮಹಾಕ್ಷತ್ರಿಯ ಇದನ್ನು ಬರೆದಂತಹ ಕರ್ತೃ ದೇವುಡು. ದೇವುಡು ಅವರ ಬರೆದ ಕೃತಿ ಮಹಾಕ್ಷತ್ರಿಯ. ನೆಕ್ಸ್ಟ್, ಬಯೋಡೀಸೆಲ್ ಅಥವಾ ಬಯೋ ಇಂಧನ ಅಂತ ಕರಿತೇವೆ. ಇದನ್ನು ನೀಡುವಂತಹ ಸಸ್ಯ ಯಾವುದು? ಬಯೋಡೀಸೆಲ್ ಅಥವಾ ಬಯೋ ಇಂಧನ ನೀಡುವ ಸಸ್ಯ ಯಾವುದು? ಆಪ್ಷನ್ ನೋಡಿ, ಜಟ್ರೋಪ, ಪಾರ್ಥೇನಿಯಂ, ಮತ್ತಿ, ತೇಗ. ಈ ಕೆಳಗಿನ ಈ ಯಾವ ಸಸ್ಯಗಳು ಬಯೋಡೀಸೆಲ್ ಅಥವಾ ಬಯೋ ಇಂಧನವನ್ನು ನೀಡುತ್ತವೆ? ಸರಿಯಾದ ಉತ್ತರ ಜಟ್ರೋಪ. ಈ ಜಟ್ರೋಪ ಸಸ್ಯ ಬಯೋಡೀಸೆಲ್ ಅಥವಾ ಬಯೋ ಇಂಧನವನ್ನು ನೀಡುವಂತಹ ಒಂದು ಪ್ರಮುಖವಾದ ಸಸ್ಯ. ಸಸ್ಯದ ಹೆಸರು ಜಟ್ರೋಪ ಅಥವಾ ಜಟ್ರೋಪ ಅಂತಲೂ ಕರೀತಾರೆ. ಆಸ್ಪರಿನ್ ಔಷಧದ ರಾಸಾಯನಿಕ ಹೆಸರೇನು? ಅಂದರೆ chemical name of aspirin. Aspirin ಡ್ರಗ್ನ chemical name. ಸರಿಯಾದ ಉತ್ತರ acetyl salicylic acid, acetyl salicylic ಆಮ್ಲ. ಈ ಆಸ್ಪರಿನ್ ಅಂತ ಕರೀತಾರಲ್ಲ, ಇದರ ಕೆಮಿಕಲ್ ನೇಮ್ ಏನು ಅಂತ ಕೇಳಿದ್ರೆ ಅದನ್ನು ಅಸಿಟೈಲ್ ಸ್ಯಾಲಿಸಿಕ್ ಆಮ್ಲ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಸಮೇತ ಈ ರಾಸಾಯನಿಕ ಹೆಸರು ಬದಲಾವಣೆ ಇರಲ್ಲ, ಇದೇ ಥರ ಇರುತ್ತೆ, ಅಸಿಟೈಲ್ ಸ್ಯಾಲಿಸಿನಿಕ್ ಆಮ್ಲ ಅಥವಾ ಆಸಿಡ್. ಐದನೇ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆಯು ಈ ಕೆಳಗಿನ ಯಾವ ರಾಷ್ಟ್ರವನ್ನು ಸೌತ್ ಈಸ್ಟ್ ಏಷ್ಯಾ ಪ್ರದೇಶದ ಮಲೇರಿಯಾ ಮುಕ್ತ ಮೊದಲ ರಾಷ್ಟ್ರವೆಂದು ಘೋಷಿಸಿದೆ? WTO ಘೋಷಿಸಿರೋದು. ಆಪ್ಷನ್ ನೋಡಿ, ಭಾರತ, ಚೀನಾ, ಶ್ರೀಲಂಕಾ, ಮಾಲ್ಡೀವ್ಸ್. ಸರಿಯಾದ ಉತ್ತರ ಮಾಲ್ಡೀವ್ಸ್. ಮಾಲ್ಡೀವ್ಸನ್ನು ಮಲೇರಿಯಾ ಮುಕ್ತ ಮೊದಲ ರಾಷ್ಟ್ರವೆಂದು ಘೋಷಿಸಿದೆ.
ನೆಕ್ಸ್ಟ್, ಶಿವತಾಪ ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಶಿವತಾಪ ಅವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? Hockey, boxing, long jump, discus throw. ಸರಿಯಾದ ಉತ್ತರ ಬಾಕ್ಸಿಂಗ್. ಶಿವದೂಪ ಅವರು ಬಾಕ್ಸಿಂಗ್ಗೆ ಸಂಬಂಧಿಸಿದ್ದಾರೆ. ಫರೀದ್ ಎಂಬುದು ಈ ಕೆಳಗಿನ ಯಾರ ಮೂಲ ಹೆಸರಾಗಿತ್ತು? ಫರೀದ್. ಕೆಳಗೆ ನಾವು ಮೊಘಲ್ ಚಕ್ರವರ್ತಿಗಳ ಹೆಸರನ್ನು ನಮೂದಿಸಿದ್ದೇವೆ. ಫರೀದ್ ಎಂಬುದು ಈ ಕೆಳಗಿನ ಯಾರ ಮೂಲ ಹೆಸರಾಗಿತ್ತು? ಸರಿಯಾದ ಉತ್ತರ ಶೇರ್ಷಾ. ಶೇರ್ಷಾನ್ ಅವರ ಮೂಲ ಹೆಸರು ಫರೀದ್. ಈ ಕೆಳಗಿನ ಯಾರನ್ನು ಜಿಂದಾ ಫಕೀರ್ ಅಥವಾ ಜೀವಂತ ಫಕೀರ್ ಎಂದು ಕರೆಯಲಾಗುತ್ತಿತ್ತು? 2016-15 PSI ಮತ್ತು ಕೆಲವೊಂದು PC ಎಕ್ಸಾಮ್ಗಳಲ್ಲಿ ಮೋಸ್ಟ್ ರಿಪೀಟೆಡ್ ಪ್ರಶ್ನೆ. ಜಿಂದಾ ಫಕೀರ್ ಎಂದು ಯಾರನ್ನು ಕರೆಯಲಾಗುತ್ತಿತ್ತು? ಸರಿಯಾದ ಉತ್ತರ ಔರಂಗಜೇಬ್. ಔರಂಗಜೇಬನನ್ನು ಜಿಂದಾ ಫಕೀರ್ ಅಥವಾ ಜೀವಂತ ಫಕೀರ್ ಎಂದು ಕರೆಯಲಾಗುತ್ತಿತ್ತು. ಕರ್ನಾಟಕದ ಈ ಕೆಳಗಿನ ಯಾವ ದ್ವೀಪವನ್ನು ಪಿಜಿನ್ ಐಲ್ಯಾಂಡ್ ಎಂದು ಕರೆಯಲಾಗುವುದು? ಪಿಜಿನ್ ಐಲ್ಯಾಂಡ್ ನೋಡಿ, ನೇತ್ರಾಣಿ ದ್ವೀಪ, ಅಂಜ ದ್ವೀಪ, ಸೆಂಟ್ ಮೇರಿಸ್ ದ್ವೀಪ, ಕಾಂಜಿಗುಡ್ಡ ದ್ವೀಪ. ಸರಿಯಾದ ಉತ್ತರ ನೇತ್ರಾಣಿ ದ್ವೀಪ. ನೇತ್ರಾಣಿ ದ್ವೀಪವನ್ನು ಪಿಜಿನ್ ಐಲ್ಯಾಂಡ್ ಎಂದು ಕರೆಯುತ್ತಾರೆ. ನೆಕ್ಸ್ಟು, ಪುರಾತನ ಕಾಲದಲ್ಲಿ ಸಂಚಯಿತವಾಗಿರುವ ಮೆಕ್ಕಲು ಮಣ್ಣಿನ ವಲಯವನ್ನು ಏನೆಂದು ಕರೆಯಲಾಗುವುದು? ಸರಿಯಾದ ಉತ್ತರ ಬಂಗರ್. ಪುರಾತನ ಕಾಲದಲ್ಲಿ ಈ ಸಂಚಯಿತವಾಗಿರ್ತಕ್ಕಂಥ ಮೆಕ್ಕಲು ಮಣ್ಣಿನ ವಲಯವನ್ನು ಬಂಗರ್ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟು, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ ಭಾರತವು ಶೇಕಡ ಎಷ್ಟರಷ್ಟು ಮಳೆಯನ್ನು ಪಡೆಯುತ್ತದೆ? 10%, 25%, 13%, 5. ಸರಿಯಾದ ಉತ್ತರ 13%. ಅಂದರೆ 13% ಅಷ್ಟು ಮಳೆಯನ್ನು ಭಾರತವು ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲದಲ್ಲಿ 13% ಮಳೆಯನ್ನು ಪಡೆಯುತ್ತದೆ.
ಭಾರತ ಸಂವಿಧಾನದ ಈ ಕೆಳಗಿನ ಯಾವ ಅನುಸೂಚಿ ರಾಜ್ಯಸಭೆಯಲ್ಲಿ ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸ್ಥಾನಗಳ ಹಂಚಿಕೆ ಬಗ್ಗೆ ತಿಳಿಸುತ್ತದೆ? ಸಂವಿಧಾನದಲ್ಲಿರ್ತಕ್ಕಂಥ ಶೆಡ್ಯೂಲ್ಗಳ ಬಗ್ಗೆ ಒಂದು ಪ್ರಶ್ನೆ. ಸರಿಯಾದ ಉತ್ತರ 4ನೇ ಅನುಸೂಚಿ. ಈ 4ನೇ ಅನುಸೂಚಿಯು ನಮ್ಮ ಭಾರತ ಸಂವಿಧಾನದಲ್ಲಿ ಈ ರಾಜ್ಯಸಭೆಯಲ್ಲಿ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಸ್ಥಾನಗಳ ಹಂಚಿಕೆ ಬಗ್ಗೆ 4ನೇ ಅನುಸೂಚಿಯು ವಿವರಿಸುತ್ತದೆ. ನೆಕ್ಸ್ಟ್, ಭಾರತ ಸಂವಿಧಾನದ ಈ ಕೆಳಗಿನ ಯಾವ ತಿದ್ದುಪಡಿ ಮೂಲಕ ಚುನಾವಣಾ ಅರ್ಜಿಗಳ ವಿಚಾರಣೆ ಅಧಿಕಾರವನ್ನು ಹೈಕೋರ್ಟ್ಗಳಿಗೆ ನೀಡಲಾಗಿದೆ? ಸರಿಯಾದ ಉತ್ತರ 19ನೇ ತಿದ್ದುಪಡಿ. ಈ 19ನೇ ತಿದ್ದುಪಡಿ ಮೂಲಕ ಚುನಾವಣೆ ಅರ್ಜಿಗಳ ವಿಚಾರಣೆ ಅಧಿಕಾರವನ್ನು ನಾವು ಹೈಕೋರ್ಟ್ಗಳಿಗೆ ನೀಡಲಾಗಿದೆ. ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯು ಎಷ್ಟು ಹಂತದ ರಚನೆಯನ್ನು ಹೊಂದಿರುತ್ತದೆ? ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯು ಎಷ್ಟು ಹಂತದ ರಚನೆಯನ್ನು ಹೊಂದಿರುತ್ತದೆ? ಸರಿಯಾದ ಉತ್ತರ 3 ಹಂತದ ರಚನೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಹಣದ ಅಪಮೌಲ್ಯೀಕರಣ, ಡಿವಲ್ಯೂಷನ್ ಆಫ್ ಕರೆನ್ಸಿಯು ಹೆಚ್ಚು ಅನುಕೂಲವಾಗಿರುತ್ತದೆ? ಯಾವ ಸಂದರ್ಭದಲ್ಲಿ? ನೋಡಿ ಆಪ್ಷನ್ಸ್, ದೇಶೀಯ ಸರಕುಗಳ ಬೆಲೆ ಸ್ಥಿರವಾಗಿಯೇ ಉಳಿದಾಗ, ಅಂದರೆ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಸರಕುಗಳ ಬೆಲೆ ಕಾನ್ಸ್ಟೆಂಟ್ ಆಗಿದ್ದಾಗ, ಸ್ಥಿರವಾಗಿಯೇ ಉಳಿದಾಗ. ಬಿ, ರಫ್ತು ಸರಕುಗಳ ದರಗಳು ಸ್ಥಿರವಾಗಿದ್ದಾಗ, ರಫ್ತು ಸರಕುಗಳಿರ್ತವಲ್ಲ ಅವುಗಳ ಬೆಲೆಯು ಸ್ಥಿರವಾಗಿದ್ದಾಗ. ಆಪ್ಷನ್ 3, ಆಮದು ಸರಕುಗಳ ದರಗಳು ಸ್ಥಿರವಾಗಿದ್ದಾಗ. ಆಪ್ಷನ್ 4, ರಫ್ತು ಸರಕುಗಳ ದರಗಳು ಪ್ರಮಾಣಗತವಾಗಿ ಹೆಚ್ಚಾದಾಗ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ, ರಫ್ತು ಸರಕುಗಳ ದರ ಸ್ಥಿರವಾಗಿದ್ದಾಗ ಆ ಡಿವಲ್ಯೂಷನ್ ಆಫ್ ಕರೆನ್ಸಿ ಅಥವಾ ಹಣದ ಅಪಮೌಲ್ಯೀಕರಣ ಹೆಚ್ಚು ಅನುಕೂಲವಾಗಿರುತ್ತದೆ. ನೆಕ್ಸ್ಟ್,
ಡಿಯರ್ ಸಬ್ಸ್ಕ್ರೈಬರ್ಸ್, ಭಾರತದ ನಂಬರ್ 1 ಆನ್ಲೈನ್ ಕೋಚಿಂಗ್ ಪ್ಲಾಟ್ಫಾರ್ಮ್ ಆದಂತಹ ಅನ್ ಅಕಾಡೆಮಿ ಲರ್ನಿಂಗ್ ಆ್ಯಪ್ನಲ್ಲಿ ಅತ್ಯುತ್ತಮ ಗುಣಮಟ್ಟದ ಕೋಚಿಂಗ್ ತರಗತಿಗಳು KAS, PSI, PC, FDA, SDA ಪರೀಕ್ಷೆಗಳಿಗೆ ಪ್ರಾರಂಭವಾಗಿವೆ. 6 ತಿಂಗಳುಗಳ ಕಂಪ್ಲೀಟ್ ಕೋರ್ಸ್ಗಾಗಿ 7,695 ರೂಗಳು, 1 ವರ್ಷದ ಕಂಪ್ಲೀಟ್ ಕೋರ್ಸ್ಗೆ 9,405 ರೂಗಳು, 2 ವರ್ಷದ ಕಂಪ್ಲೀಟ್ ಕೋರ್ಸ್ಗಾಗಿ ಕೇವಲ 13,680 ರೂಗಳನ್ನು ನಿಗದಿಪಡಿಸಲಾಗಿದೆ. ಈ ಆಫರನ್ನು ಪಡೆಯಲು ಅನ್ ಅಕಾಡೆಮಿ ಲರ್ನಿಂಗ್ ಆ್ಯಪ್ನಲ್ಲಿ Kranti 10, Kranti 10 ಈ ರೆಫರಲ್ ಕೋಡನ್ನು ಯೂಸ್ ಮಾಡಬೇಕಾಗುತ್ತದೆ. ಇದು ಲಿಮಿಟೆಡ್ ಪೀರಿಯಡ್ ಆಫರ್ ಆಗಿದೆ. ಈ ಸಬ್ಸ್ಕ್ರಿಪ್ಷನ್ ಅನ್ನು ಪಡೆಯಲು ನೀವು ಅನ್ ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡಿ, ನಂತರ ಸೈಡ್ ಬಾರನ್ನು ಕ್ಲಿಕ್ ಮಾಡಿ, ನಂತರ ಕರ್ನಾಟಕ PSCಯನ್ನು ಆಯ್ಕೆ ಮಾಡಿ, ನಂತರ ಸ್ಕ್ರೀನ್ ಮೇಲೆ ಕಾಣುವ ಸಬ್ಸ್ಕ್ರಿಪ್ಷನ್, ಗೆಟ್ ಸಬ್ಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಚ್ಛಿಸಿದ ತಿಂಗಳುಗಳಿಗೆ ಕೋರ್ಸನ್ನು ಆಯ್ಕೆ ಮಾಡಿ. ಕೆಳಗೆ ಕಾಣುವ ರೆಫರಲ್ ಕೋಡ್ನಲ್ಲಿ ಕ್ರಾಂತಿ 10 ಎಂದು ಬರೆಯುವ ಮೂಲಕ 10% ಆಫರನ್ನು ಪಡೆಯುವ ಮೂಲಕ ಪೇಮೆಂಟ್ ಮಾಡಿ. ಇದು ಲಿಮಿಟೆಡ್ ಪೀರಿಯಡ್ ಆಫರ್ ಆಗಿದೆ. Get subscription right now.
ಈ ಕೆಳಗಿನವುಗಳಲ್ಲಿ ಯಾವುದನ್ನು ಸಾಮಾನ್ಯವಾಗಿ ಪಾಲಿಮೈಡ್ ಎಂದು ಕರೆಯಲಾಗುವುದು? ಸರಿಯಾದ ಉತ್ತರ ನೈಲಾನ್. ನೈಲಾನನ್ನು ನಾವು ಸಾಮಾನ್ಯವಾಗಿ ಪಾಲಿಮೈಡ್ ಎಂದು ಕರೆಯುತ್ತೇವೆ. ನೆಕ್ಸ್ಟ್, ಕ್ರೋಮೋಸೋಮ್ಗಳು ಇದರಿಂದ ಮಾಡಲ್ಪಟ್ಟಿವೆ. ಕ್ರೋಮೋಸೋಮ್ಗಳು ಈ ಕೆಳಗಿನ ಯಾವುಗಳಿಂದ ಮಾಡಲ್ಪಟ್ಟಿವೆ ನೋಡಿ. RNA, DNA, protein, lipids. ಈ ಕೆಳಗಿನ ಯಾವುವು ಕ್ರೋಮೋಸೋಮ್ನಲ್ಲಿ ಕಂಡುಬರುತ್ತವೆ ನೋಡಿ. ಸರಿಯಾದ ಉತ್ತರ ಬಿ ಮತ್ತು ಸಿ, ಅಂದರೆ DNA ಮತ್ತು ಪ್ರೋಟೀನ್ಸ್ಗಳು. ಕ್ರೋಮೋಸೋಮ್ಗಳು DNA ಮತ್ತು ಪ್ರೋಟೀನ್ಸ್ಗಳಿಂದ ಮಾಡಲ್ಪಟ್ಟಿವೆ. ಡಿ ಅಂದರೆ DNA ಅಂದರೆ deoxyribonucleic acid, deoxyribonucleic acid ಮತ್ತು ಪ್ರೋಟೀನ್, ಇವುಗಳಿಂದ ಕ್ರೋಮೋಸೋಮ್ಗಳು ಮಾಡಲ್ಪಟ್ಟಿವೆ. ಈ ಕೆಳಗಿನ ಯಾವುದನ್ನು ಕೆಂಪು ರಕ್ತ ಕಣಗಳ ಸ್ಮಶಾನವೆಂದು ಕರೆಯಲಾಗುವುದು? ಸರಿಯಾದ ಉತ್ತರ ಗುಲ್ಮ ಅಥವಾ ಸ್ಪ್ಲೀಮ್ ಅಂತ ಕರಿತೀವಿ ನಾವು. ಈ ಗುಲ್ಮವನ್ನು ಕೆಂಪು ರಕ್ತ ಕಣಗಳ ಸ್ಮಶಾನವೆಂದು ಕರೆಯಲಾಗುತ್ತದೆ. ಈ ಕೆಳಗಿನವುಗಳಲ್ಲಿ ಸಾಮಾನ್ಯವಾಗಿ ಜೈವಿಕ ಗಡಿಯಾರ ಅಂದರೆ ಬಯಾಲಜಿಕಲ್ ಕ್ಲಾಕ್ ಎಂದು ಕರೆಯಲ್ಪಡುವ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಪೀನಲ್ ಗ್ರಂಥಿ. ಪೀನಲ್ ಗ್ರಂಥಿಯನ್ನು ನಾವು ಬಯಾಲಜಿಕಲ್ ಕ್ಲಾಕ್ ಅಥವಾ ಜೈವಿಕ ಗಡಿಯಾರ ಎಂದು ಕರೆಯುತ್ತೇವೆ. Next most important influenza. ಈಗ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳ ಬಗ್ಗೆ ಅತಿ ಹೆಚ್ಚು ಪ್ರಶ್ನೆಗಳು ಇತ್ತೀಚಿನ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಾ ಇವೆ. ಅದಕ್ಕೋಸ್ಕರ ಈ ಪ್ರಶ್ನೆ, ಇನ್ಫ್ಲೂಯೆನ್ಸಾ ರೋಗ ಇದರಿಂದ ಉಂಟಾಗುತ್ತದೆ. ಅಂದರೆ ಇನ್ಫ್ಲೂಯೆನ್ಸಾ ಎನ್ನುವುದು ಬ್ಯಾಕ್ಟೀರಿಯಾದಿಂದ ಬರುತ್ತೋ ಅಥವಾ ವೈರಸ್ನಿಂದ ಬರುತ್ತದೋ ಅಥವಾ ಪ್ರೋಟೋಸೋವದಿಂದ ಬರುತ್ತೋ ಅಥವಾ ಈ ಹೆಲ್ಮಿಂಟ್ಸ್ ಎನ್ನೋದ್ರಿಂದ ಬರುತ್ತೋ? ಸರಿಯಾದ ಉತ್ತರ ವೈರಸ್. ವೈರಸ್ನಿಂದ ಈ ಇನ್ಫ್ಲೂಯೆನ್ಸಾ ರೋಗ ಬರುತ್ತದೆ.
ನೆಕ್ಸ್ಟು, ಈ ಕೆಳಗಿನವರಲ್ಲಿ ರಾಷ್ಟ್ರಪತಿಯಿಂದ ನೇಮಕಗೊಳ್ಳುವವರು ಯಾರು? ರಾಷ್ಟ್ರಪತಿಯಿಂದ ನೇಮಕಗೊಳ್ಳುವವರು ಯಾರು? ಎ ಹೈಕೋರ್ಟ್ನ ನ್ಯಾಯಾಧೀಶರು, ಬಿ ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರು, ಸಿ ಹಣಕಾಸು ಆಯೋಗದ ಸದಸ್ಯರು, ಡಿ ಭಾರತದ ಮುಖ್ಯ ಚುನಾವಣಾ ಆಯುಕ್ತರು. ಸರಿಯಾದ ಉತ್ತರ ಎ, ಬಿ, ಸಿ, ಡಿ. ಈ ನಾಲ್ಕು ಜನರು ಅಂದರೆ ಹೈಕೋರ್ಟ್ನ ನ್ಯಾಯಾಧೀಶರು, ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರು, ಹಣಕಾಸು ಆಯೋಗದ ಸದಸ್ಯರು, ಭಾರತದ ಮುಖ್ಯ ಚುನಾವಣಾ ಆಯುಕ್ತರು, ಈ ನಾಲ್ವರು ಸಮೇತ ರಾಷ್ಟ್ರಪತಿಯಿಂದ ನೇಮಕಗೊಳ್ಳುತ್ತಾರೆ. ಈ ಕೆಳಗಿನವರಲ್ಲಿ ಲುಕ್ ಈಸ್ಟ್ ಪಾಲಿಸಿಯನ್ನು ಜಾರಿಗೆ ತಂದ ಪ್ರಧಾನಮಂತ್ರಿ ಯಾರು? Atal Bihari Vajpayee, PV Narasimha Rao, Manmohan Singh, I K Gujral. ಅಂದರೆ ಸರಿಯಾದ ಉತ್ತರ PV Narasimha Rao. ಈ PV ನರಸಿಂಹರಾವ್ರವರ ಕಾಲದಲ್ಲಿ ಲುಕ್ ಈಸ್ಟ್ ಪಾಲಿಸಿಯನ್ನು ಜಾರಿಗೆ ತರಲಾಯಿತು. ನೆಕ್ಸ್ಟ್, ಸೂಕ್ಷ್ಮ ಹಣಕಾಸು ಸಂಸ್ಥೆಗಳ ಅತ್ಯಂತ ಜನಪ್ರಿಯವಾದ ಮಾದರಿಗಳೆಂದರೆ? ಸೂಕ್ಷ್ಮ ಹಣಕಾಸು ಸಂಸ್ಥೆಗಳ ಅತ್ಯಂತ ಜನಪ್ರಿಯವಾದ ಮಾದರಿ ಎಂದರೆ ಅದು ಸ್ವಸಹಾಯ ಸಹಾಯ ಗುಂಪುಗಳು. ಸ್ವಸಹಾಯ ಗುಂಪುಗಳು ಸೂಕ್ಷ್ಮ ಹಣಕಾಸು ಸಂಸ್ಥೆಯ ಅತ್ಯಂತ ಜನಪ್ರಿಯವಾದ ಮಾದರಿಗಳು. ನೆಕ್ಸ್ಟ್, ಈ ಕೆಳಗಿನ ಯಾರು GST ಸಭೆಯ ಅಧ್ಯಕ್ಷರಾಗಿರುತ್ತಾರೆ? GST ಸಭೆಯ ಅಧ್ಯಕ್ಷರು ಕೇಂದ್ರ ಹಣಕಾಸು ಸಚಿವರು. ಕೇಂದ್ರ ಹಣಕಾಸು ಸಚಿವರು GST ಸಭೆಯ ಅಧ್ಯಕ್ಷರಾಗಿರುತ್ತಾರೆ. Next, most important Indian constitution ಬಗ್ಗೆ, ರಾಜ್ಯಪಾಲರ ಬಗ್ಗೆ, ಅದರಲ್ಲೂ ರಾಜ್ಯಪಾಲರಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಶೀಲಿಸಿ. ನೋಡಿ, ಮೊದಲನೇದು, ರಾಜ್ಯದ ಕಾರ್ಯನಿರ್ವಹಣಾಧಿಕಾರವನ್ನು ರಾಜ್ಯಪಾಲರದ್ದು, ಅಂದರೆ ಕಾರ್ಯನಿರ್ವಾಹ ಅಧಿಕಾರವನ್ನು ರಾಜ್ಯಪಾಲರು ಹೊಂದಿರುತ್ತಾರೆ ಎನ್ನುವುದು. ಎರಡನೇದು, 5 ವರ್ಷದ ಅವಧಿ ಪೂರ್ಣವಾದ ಮೇಲೆ ರಾಜ್ಯಪಾಲರು ತಮ್ಮ ಹುದ್ದೆಯಲ್ಲಿ ಉತ್ತರಾಧಿಕಾರಿಯಾಗಿ ಬರದಿದ್ದರೂ ಮುಂದುವರಿಯುವಂತಿಲ್ಲ. ಆಪ್ಷನ್ ಸಿ, ರಾಜ್ಯಪಾಲರಾಗಿ ನೇಮಕವಾಗುವವರೆಗೆ ಕನಿಷ್ಠ 45 ವರ್ಷ ಪೂರ್ಣಗೊಂಡಿರಬೇಕು. ನೋಡಿ, ಸರಿಯಾದ ಉತ್ತರ ಎ ಮಾತ್ರ ಸರಿ.
ಅಂದರೆ ರಾಜ್ಯದ ಕಾರ್ಯನಿರ್ವಾಹಕ ಅಧಿಕಾರವನ್ನು ರಾಜ್ಯಪಾಲರು ಹೊಂದಿರುತ್ತಾರೆ. ಆಪ್ಷನ್ಸ್ ಬಿ ಮತ್ತು ಸಿ ಇವೆರಡು ತಪ್ಪಾದ ಉತ್ತರ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟು, ರಾಜ್ಯಸಭೆಗೆ ಲೋಕಸಭೆಗಿಂತ ಅಧಿಕಾರ ಇರುವುದು ಈ ಸಂದರ್ಭದಲ್ಲಿ. ಅಂದರೆ ಲೋಕಸಭೆ ರಾಜ್ಯಸಭೆಗಿಂತ ಹೆಚ್ಚು ಅಧಿಕಾರವನ್ನು ಹೊಂದಿದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ರಾಜ್ಯಸಭೆ ಹೆಚ್ಚು ಅಧಿಕಾರ ಹೊಂದಿದೆ. ಅದು ಯಾವ ಸಂದರ್ಭದಲ್ಲಿ? ರಾಜ್ಯಸಭೆಗೆ ಲೋಕಸಭೆಗಿಂತ ಅಧಿಕಾರ ಇರುವುದು ಯಾವ ಸಂದರ್ಭದಲ್ಲಿ? ಆಪ್ಷನ್ಸ್ ನೋಡಿ. ಒಂದು ಧನ ಮಸೂದೆ. ಧನ ಮಸೂದೆ ಅಂದರೆ ಹಣಕಾಸು ಮಸೂದೆ ಅಂತ. ಆಪ್ಷನ್ಸ್ ಬಿ ನೋಡಿ, ಹಣಕಾಸೇತರ ಮಸೂದೆ. ಆಪ್ಷನ್ ಸಿ ನೂತನ ಅಖಿಲ ಭಾರತ ಸೇವೆಗಳ ಸ್ಥಾಪನೆ. ನೋಡಿ, ಇಲ್ಲಿ ಆಪ್ಷನ್ಸ್ ಎ ಮಾತ್ರ ಸರಿ, ಎ ಮತ್ತು ಬಿ ಸರಿ, ಬಿ ಮಾತ್ರ ಸರಿ, ಸಿ ಮಾತ್ರ ಅಂತ ಹೇಳಿದ್ರೆ ಇದಕ್ಕೆ ಸರಿಯಾದ ಉತ್ತರವನ್ನು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸರಿಯಾದ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಧನ್ಯವಾದಗಳು.